ಬರುವಾಗಲೂ ಬರಿಗೈ, ಹೋಗುವಾಗಲೂ ಬರಿಗೈ. ಅಲೆಕ್ಸಾಂಡರ್ ಅವರ ಈ ಸಣ್ಣ ಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡುವ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮೆಲ್ಲ ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಮುಖಾಂತರ ಬರಲು ಮರೀದೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಓಕೆ. ಮಹಾ ದಂಡನಾಯಕನಾದ ಅಲೆಕ್ಸಾಂಡರ್ ತನ್ನ ದಂಡಯಾತ್ರವನ್ನೆಲ್ಲ ಮುಗಿಸಿ ಇಡೀ ವಿಶ್ವವನ್ನೇ ಗೆದ್ದ ಸಂಭ್ರಮದಲ್ಲಿದ್ದಾಗ ನಡೆದ ಒಂದು ಘಟನೆ ಇದು. ಅವನ ಚಿತ್ರವನ್ನೇ ಕಲಕಿ ತನ್ನ ಕಡೆಯ ಕಾಲದಲ್ಲಿ ಅವನ ಶವಪೆಟ್ಟಿಗೆಯ ಎರಡು ಬದಿಯಲ್ಲಿ ದೊಡ್ಡ ತೂತನ್ನು ಮಾಡಿ ಅದರ ಮೂಲಕ ಅವನೆರಡು ಕೈಗಳನ್ನು ಹೊರಚಾಚಿ, ನಾನು ಈ ಪ್ರಪಂಚದಿಂದ ಏನನ್ನೂ ಕೊಂಡೋಗಿಲ್ಲ, ಬರೀ ಕೈಯಲ್ಲಿ ನಿರ್ಗಮಿಸಿದ್ದೇನೆ ಎಂದು ವಿಶ್ವಕ್ಕೆ ತಿಳಿಸಿ ಎಂದು ಹೇಳಿದ ವಿಷಯ ನಮಗೆಲ್ಲ ಗೊತ್ತು. ಆದರೆ ಅವನು ಈ ನಿರ್ಣಯಕ್ಕೆ ಬರಲು ಏನು ಕಾರಣವೆಂದು ಬಹಳ ಜನರಿಗೆ ಗೊತ್ತಿಲ್ಲ. ಅದು ಏಕೆಂದರೆ, ಒಮ್ಮೆ ಅವನು ಹೀಗೆ ಭಾರತ ಖಂಡದಲ್ಲಿ ತನ್ನ ವಿಜಯ ಪತಾಕೆ ಹಾರಿಸುತ್ತಾ ಇದ್ದ ಸಮಯದಲ್ಲಿ ಒಂದು ಹಳ್ಳಿಯ ಬಳಿ ಬಂದಾಗ ಅಲ್ಲಿ ಪಂಚಾಯತಿ ನಡೆಯುತ್ತಾ ಇತ್ತು. ಇದೇನು ಮಾಡುತ್ತಾ ಇದ್ದಾರೆ ಅಂತ ತನ್ನ ಮಂತ್ರಿಯಲ್ಲಿ ಕೇಳಿದಾಗ ಅವರು, ಇದು ಗ್ರಾಮದಲ್ಲಿನ ನ್ಯಾಯಾಲಯ, ಇಲ್ಲಿನ ಹಿರಿಯರು ಕೊಡುವ ತೀರ್ಪಿಗೆ ಎಲ್ಲರೂ ಬದ್ಧರಾಗಿರುತ್ತಾರೆ ಎಂದರು. ಸರಿ, ಹಾಗಾದರೆ ಮರೆಯಲ್ಲಿ ನಿಂತು ನೋಡೋಣವೆಂದು ಬಯಸಿ ಅಲ್ಲೇ ನಿಂತನು. ಆ ಊರಿನ ಒಬ್ಬರು ತನ್ನ ಜಮೀನನ್ನು ಇನ್ನೊಬ್ಬರಿಗೆ ಮಾರಿದ್ದರೂ ಕೂಡ ವ್ಯಕ್ತಿಯು ತಾನು ಜಮೀನನ್ನು ಉತ್ತುವಾಗ ನನಗೆ ಭೂಮಿಯಡಿಯಲ್ಲಿ ಒಂದು ಚಿನ್ನದ ನಾಣ್ಯವಿರುವ ಕೊಡವು ಸಿಕ್ಕಿತು. ಆದರೆ ಅದು ನ್ಯಾಯವಾಗಿ ಇದನ್ನು ಮಾರಿದವರಿಗೆ ಸೇರಬೇಕು. ನಾನು ಜಮೀನನ್ನಷ್ಟೇ ಕೊಂಡಿದ್ದು, ಇದರ ಕೆಳಗಿದ್ದುದು ಅವರದೇ ಇರಬೇಕು, ಆದ್ದರಿಂದ ಅವರಿಗೆ ಸೇರಬೇಕು ಎಂದು ವಾದಿಸುತ್ತಿದ್ದನು. ಇದನ್ನು ಮಾರಿದವನು, ನಾನು ಒಮ್ಮೆ ಜಮೀನನ್ನು ಮಾರಿದ ಮೇಲೆ ಮುಗಿಯಿತು, ಇದರ ಪೂರ್ತಿ ಹಕ್ಕು ಅವರದೇ, ಆದ್ದರಿಂದ ಅದು ಭೂಮಿಯ ಒಳಗಿದ್ದರೂ ಸಹ ಅದರ ಪೂರ್ಣ ಹಕ್ಕುದಾರ ಅವರೇ ಎಂದು ವಾದಿಸುತ್ತಿದ್ದನು. ಅದನ್ನು ಗಮನಿಸುತ್ತಿದ್ದ ಅಲೆಕ್ಸಾಂಡರ್ಗೆ ಆಶ್ಚರ್ಯವೋ ಆಶ್ಚರ್ಯ. ಅಲ್ಲ, ಪ್ರಪಂಚದ ಬೇರೆ ಎಲ್ಲ ಕಡೆ ಆಸ್ತಿ ಕಂಡರೆ ಸಾಕು ತನಗೂ ಬೇಕು ಎಂದು ಹೊಡೆದಾಡುತ್ತಾರೆ, ಆದರೆ ಇಲ್ಲಿ ಸಿಕ್ಕಿರುವ ಆಸ್ತಿ ತನ್ನದಲ್ಲ ಅಂತ ವಾದಿಸುತ್ತಿದ್ದಾರೆ ಎಂದು ಭ್ರಮೆ ತಗೊಂಡ. ಇದನ್ನು ಕಂಡು ಅವನಲ್ಲೂ ಮನ ಪರಿವರ್ತನೆಯಾಗಿ, ನಾನು ಯಾರಿಗಾಗಿ ಇಷ್ಟೊಂದು ದೇಶ ಗೆದ್ದು ಬರುತ್ತಿದ್ದೇನೆ, ಕೊನೆಗೆ ಒಂದು ದಿವಸ ಎಲ್ಲರೂ ಬರಿಗೈಯಲ್ಲೇ ಇಲ್ಲಿಂದ ಮರಳುವವರೇ ಎಂಬ ಜ್ಞಾನೋದಯವು ಅವನಿಗಾಯಿತು. ಒಂದು ವೇಳೆ ನಾನು ಮೊದಲೇ ಭಾರತ ಖಂಡಕ್ಕೆ ಬಂದಿದ್ದರೆ ಚೆನ್ನಾಗಿತ್ತೇನೋ ಅಂತ ಅವನಿಗೆ ಅನಿಸಿ, ಇಲ್ಲಿಯ ಜನರ ವಿದ್ಯೆ, ವಿನಯ, ಸಂಸ್ಕಾರ ಮುಂತಾದವುಗಳಿಗೆ ಮನಸೋತು ಮನಸಾರೆ ಭಾರತ ಮಾತೆಗೆ ನಮಿಸಿ ಅಲ್ಲಿಂದ ನಿರ್ಗಮಿಸುವಾಗ ಬರುವಾಗ ಬರಿಗೈ, ಹೋಗುವಾಗ ಬರಿಗೈ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳುವೆನು ಎಂಬ ದೃಢ ನಿರ್ಧಾರ ಮಾಡಿದನು. ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಶುಭವಾಗಲಿ.